ಸಮಾಜ ಸೇವಾ ಸಹಕಾರಿ ಸಂಘ ನಿಯಮಿತ ಬಂಟ್ವಾಳ ಇದರ ಹದಿನಾರನೆಯ ಶಾಖೆ ಉಳ್ಳಾಲ ತಾಲೂಕಿನ ಬೆಳ್ಮ ಗ್ರಾಮದ ದೇರಳಕಟ್ಟೆಯ ನಿತ್ಯಾನಂದ ಕಾಂಪ್ಲೆಕ್ಸ್ನ ಕಟ್ಟಡದಲ್ಲಿ ರವಿವಾರ ಶುಭಾರಂಭಗೊಂಡಿತು. ಸಭಾ ಕಾರ್ಯಕ್ರಮದ ಪ್ರಾರಂಭದಲ್ಲಿ ಉಪಾಧ್ಯಕ್ಷರಾದ ಪದ್ಮನಾಭ ವಿ ಸ್ವಾಗತಿಸಿದರು. ಪ್ರಧಾನ ವ್ಯವಸ್ಥಾಪಕರಾದ ಭೋಜಮೂಲ್ಯ ಪ್ರಸ್ತಾವನೆಗೈದರು. ಸಭಾ ಕಾರ್ಯಕ್ರಮವನ್ನು ಅತಿಥಿ ಗಣ್ಯರು ದೀಪ ಬೆಳಗಿಸಿ ಉದ್ಘಾಟಿಸಿದರು. ಆಶೀರ್ವಚನವಿತ್ತ ಶ್ರೀಧಾಮ ಮಾಣಿಲದ ಶ್ರೀ ಮೋಹನದಾಸ ಪರಮಹಂಸ ಸ್ವಾಮೀಜಿ, ಸಹಕಾರಿ ತತ್ವದಲ್ಲಿ ಆರ್ಥಿಕ ಅಭಿವೃದ್ಧಿ ಜನಸಾಮಾನ್ಯರ ಬದುಕಿನಲ್ಲಿಯೂ ಆಗಬೇಕು ಮತ್ತು ಅವರ ಬದುಕು ಸಮೃದ್ಧಿಯಾಗಬೇಕು ಎನ್ನುವ ಚಿಂತನೆಯಲ್ಲಿ ಸ್ವಾತಂತ್ರ್ಯ ಹೋರಾಟಗಾರ ಡಾಕ್ಟರ್ ಅಮ್ಮೆಂಬಳ ಬಾಳಪ್ಪ ಮತ್ತು ಹೂವಯ್ಯ ಅವರ ನೇತೃತ್ವದಲ್ಲಿ ಆರಂಭಗೊಂಡ ಈ ಸಂಘ ಇಂದು ಹದಿನಾರನೆಯ ಶಾಖೆ ಆರಂಭಗೊಳ್ಳುವ ಮೂಲಕ ಬಾಳಪ್ಪರ ತಪಸ್ಸು ಸಾಕಾರಗೊಂಡಿದೆ ಎಂದರು.
ಜನಸಾಮಾನ್ಯರಿಗೆ ಕೂಡ ವಿದ್ಯೆಗೆ ವಂಚಿತರಾಗಿರ್ತಕ್ಕಂಥ ಎಷ್ಟೋ ಸಂಸಾರಗಳು ಆ ಕಾಲದಲ್ಲಿ ವಿದ್ಯೆಯ ವಂಚಿತ ಪರಿಸ್ಥಿತಿಯಲ್ಲಿ ಕೂಡ ಅಂಥವರಿಗೂ ಒಂದು ಉದ್ಯಮವನ್ನು, ವ್ಯವಹಾರವನ್ನು, ವೃತ್ತಿಯನ್ನು ತನ್ನ ಜೀವನದಲ್ಲಿ ಅಳವಡಿಸಿಕೊಳ್ಳಿಕ್ಕೆ ಸಹಕಾರಿ ಮನೋಭಾವ ಬೆಳಗಬೇಕು. ಆ ಸಹಕಾರಿ ತತ್ವದ ಜೊತೆಯಲ್ಲಿ ಆರ್ಥಿಕ ಸಮೃದ್ಧಿಯನ್ನು ಬಲಾಢ್ಯಗೊಳಿಸಬೇಕು ಅನ್ನುವಂಥ ಸದುದ್ದೇಶದಿಂದ ಪೂಜ್ಯರು ಆದರಣೀಯರಾಗಿರ್ತಕ್ಕಂಥ ಅಮ್ಮೆಂಬಳ ಬಾಳಪ್ಪರು ಸುದೀರ್ಘವಾದಂಥ ಈ ಒಂದು ತಪಸ್ಸು ಇವತ್ತು ಹದಿನಾರನೇ ಶಾಖೆಯಲ್ಲಿ ಸಾಕಾರಿಗೊಳ್ತಾ ಇದೆ. ಈ ಆರ್ಥಿಕ ವ್ಯವಹಾರದಲ್ಲಿ ಎಲ್ಲರೂ ಈ ಸಂಸ್ಥೆಯನ್ನು ಪ್ರೀತಿಸ್ತಾ ಇದ್ದಾರೆ ಅನ್ನೋದಕ್ಕೆ ಇವತ್ತಿನ ವೇದಿಕೆ ಮತ್ತು ಕೆಳಗಿದ್ದವರು ಸಾಕ್ಷಿಯಾಗಿದ್ದಾರೆ. ಸಾಮರಸ್ಯದೊಂದಿಗೆ ಈ ಸೃಷ್ಟಿಕರ್ತನಾದಂಥ ಭಗವಂತ ಈ ಜಗತ್ತನ್ನು ಸೃಷ್ಟಿಸಿದ್ದಾನೆ. ಅದರಲ್ಲಿ ಎಲ್ಲರಿಗೂ ಬದುಕಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾನೆ. ಅದಕ್ಕೆ ಹಿಂದೂ, ಮುಸ್ಲಿಂ, ಕ್ರೈಸ್ತ, ಪಾರ್ಸಿ, ಸಿಖ್ಖರು ಯಾವುದೇ ಭೇದ ಭಾವ ಇಲ್ಲದೆ ಇಡೀ ಜಗತ್ತಿನ ಪ್ರತಿಯೊಂದು ಜೀವ ಸಂಕುಲದ ರಕ್ತಗತವಾದಂಥ ರಕ್ತ ಇರೋದು ಕೆಂಪು ಬಣ್ಣದಲ್ಲಿ. ಆ ರಕ್ತ ಯಾರಿಗೂ ಯಾವ ರಕ್ತ ಅವರವರ ಗ್ರೇಡಿಗೆ ಅನುಗುಣವಾಗಿ ಆ ರಕ್ತ ಯಾರಿಗೂ ಪ್ರವಹಿಸಲಿಕ್ಕೆ ಕೊಡಲಿಕ್ಕೆ ಸಾಧ್ಯ ಆಗುತ್ತೆ. ಇದು ಭಗವಂತ ಇಟ್ಟುಕೊಂಡಂಥ ಒಂದು ಸೂಕ್ಷ್ಮವಾದಂಥ ಮತ್ತು ಸೂಕ್ಷ್ಮತೆಯಲ್ಲಿ ಮಾನವೀಯತೆಯನ್ನು ಕೊಟ್ಟಂಥ ಒಂದು ಸನ್ನಿವೇಶಗಳನ್ನು ನಾವು ಅರ್ಥೈಸಿಕೊಳ್ಬೇಕು. ಇವತ್ತು ಸ್ವಸಹಾಯ ಗುಂಪುಗಳ ಚಟುವಟಿಕೆಗಳು, ಹಿಂದೆ ಒಂದು ಹೆಣ್ಣು ತಾನು ಮನೆಯೊಳಗೆ ಇದ್ದರೆ ತಾನು ಆರ್ಥಿಕವಾಗಿ ಗಂಡಸರನ್ನೇ ಅವಲಂಬಿಸಬೇಕಾದಂಥ ಒಂದು ಕಾಲ ಇತ್ತು. ಗಂಡಸರನ್ನು ಅವಲಂಬಿಸಬೇಕು, ಆ ಕಷ್ಟದ ದಿವಸದಲ್ಲಿ ಕೂಡ ಅವಳಿಗೆ ಸ್ವಾತಂತ್ರ್ಯ ಅನ್ನೋದು ಇರದಂಥ ಸ್ಥಿತಿ ಇತ್ತು.
ಜಿಲ್ಲಾ ಬಿಜೆಪಿ ಉಪಾಧ್ಯಕ್ಷರಾದ ಸಂತೋಷ್ ಕುಮಾರ್ ರೈ ಬೋಳ್ಯಾರ್ ನೂತನ ಶಾಖೆಗೆ ಚಾಲನೆ ನೀಡಿ ಈ ಸಂಘದ ಬೆಳವಣಿಗೆಯಲ್ಲಿ ಆಡಳಿತ ಮಂಡಳಿಯೊಂದಿಗೆ ಗ್ರಾಹಕರಿಗೆ ನಗುಮುಖದ ಸೇವೆ ನೀಡುತ್ತಿರುವ ಸಿಬ್ಬಂದಿಯು ಕಾರಣವಾಗಿದ್ದಾರೆ ಎಂದರು.
ಈ ದೇಶಕ್ಕೂ ಹೋರಾಟ ಮಂತನಂಚಿನ ಈ ದೇಶದ ಮಾಜಿ ಯೋಧಿ ನಮ್ಮ ನಮ್ಮನ್ನು ಬುಡ್ದು ಪೋತೇರ್ನಲ್ಲ ಆ ಅಮ್ಮೆಂಬಲ ಬಾಲಪ್ಪೆರ್ನ ಮಾರ್ಗದರ್ಶನ ವಿಶೇಷವಾದ ಮುಡಿಪುಡು ಆ ಅಮ್ಮೆಂಬಲ ಸೇವಾ ಸಹಕಾರಿ ಬ್ಯಾ ಬ್ಯಾಂಕ್ಡ್ಲ ಆ ಹಾಲ್ಗೆ ಅಮ್ಮೆಂಬಲ ಸೇವಾ ಸಹಕಾರಿ ಬ್ಯಾಂಕ್ಗಳ ಅರ್ನ ಶಾಶ್ವತವಾದ ಪುದಾರ್ ಅಮ್ಮೆಂಬಲ ಬಾಲಪ್ಪ ಬಾಲಪ್ಪೆರ್ನ ವೇದಿಕೆ ಒಂಜಿ ಅಮ್ಮೆಂಬಲ ಸೇವಾ ಸಹಕಾರಿ ಬ್ಯಾಂಕ್ದ ಉಲಯ ಆ ವೇದಿ ಇಡೀ ಒಂಜಿ ಆ ಸಭಾ ಸಭಾಭವನಗೈತ ಅರ್ನ ಪುದರ್ ದೀಪುಂದಂಡ ಅರ್ನ ಒಂಜಿ ವ್ಯಕ್ತಿತ್ವ ಈ ಸಮಾಜ ಸೇವಾ ಸಂಘ ಇಪ್ಪುನಂಚಿನ ಪುದರ್ ನಮ್ಮ ಆಲೋಚನೆ ಮನ್ಪೊಡು.
ದೇರಳಕಟ್ಟೆ ರತ್ನ ಎಜುಕೇಷನ್ ಟ್ರಸ್ಟ್ನ ಸಂಚಾಲಕರಾದ ರವೀಂದ್ರ ಶೆಟ್ಟಿ ಉಳಿದೊಟ್ಟು ಸಾಂದರ್ಭಿಕವಾಗಿ ಮಾತನಾಡಿದರು.
ನಮ್ಮ ಅಮ್ಮೆಂಬಲ ಬಾಲಪ್ಪರವರ ಹೆಸರನ್ನು ಕೇಳುವಾಗಲೇ ನಮಗೆ ರೋಮಾಂಚನ ಆಗ್ತದೆ. ಯಾಕೆ ಅಂತ ಹೇಳಿದ್ರೆ, ಒಬ್ಬ ಸ್ವಾತಂತ್ರ್ಯ ಹೋರಾಟಗಾರರಾಗಿ ಒಂದು ದೀರ್ಘ ಆಯುಷ್ಯವನ್ನ ದೇವರು ನೀಡಿದಂಥ ಆಯುಷ್ಯವನ್ನು ಪಡೆದು ಇವತ್ತು ಈ ಸಂಸ್ಥೆಯನ್ನ ಸ್ಥಾಪನೆ ಮಾಡಿ ಆ ಹೆಸರನ್ನ ಅಜರಾಮರವಾಗಿ ಉಳಿಸಿದಂಥ ಕೀರ್ತಿ ಕೂಡ ಅವರಿಗೆ ಸಲ್ತದೆ.
ಅಧ್ಯಕ್ಷತೆ ವಹಿಸಿದ್ದ ಸಂಘದ ಅಧ್ಯಕ್ಷರಾದ ಸುರೇಶ್ ಕುಲಾಲ್ ಅಧ್ಯಕ್ಷೀಯ ಮಾತುಗಳನ್ನಾಡಿದರು.
ಪದ್ನಾಜನೆ ಶಾಖೆ ಉದ್ಘಾಟನೆ ಮಂತಿನ ಎಂಗಲ್ನ ಮುಖ್ಯ ಅತಿಥಿಗಳಿಗೆ ದುಂಬಾತ್ ಅಡ್ಡಬುರಂತ ಸ್ವಾಮಿಲೆಗ್ ಅಡ್ಡಬುರೊಂದು ಇನಿತ ಕಾರ್ಯಕ್ರಮಕ್ಕೆ ಬತ್ತಿನ ಸ್ವಸಹಾಯ ಗುಂಪುಗು ಎಂಗ್ಲೆಗ್ ಭಾರಿ ಅಭಿನಂದನೆ ಕೊರಡು. ಪಂಡ ಅಕಲು ದೂರೊರ್ದು ಬತ್ತದು ಎಂಗ್ಲ ಬ್ಯಾಂಕಿಗೆ ನೆನಾತ್ ಒಂಜಿ ಸಹಕಾರ ಆತ್ ಪ್ರೋತ್ಸಾಹ ಕೊರ್ಪುನಂಚಿನ ಸ್ವಸಹಾಯ ಗುಂಪುಗು ಎಂಗ್ಲ ಬ್ಯಾಂಕದ ಪರವಾದ ಅಭಿನಂದನೆ ಕೊರ್ದು ಇನಿ ಬತ್ತಿನ ಗ್ರಾಹಕರೇ ಎಂಗ್ಲ ಬ್ಯಾಂಕ್ದ ನೆನಾತ್ ಏಳಿಗೆನು ತೂವೊಡು ಪಂಡದು ಇನಿ ಎಂಕ್ ಇನಿ ಬತ್ತಿನ ಕಾರ್ಯಕ್ರಮ ನೆಕ್ ಅಭಿನಂದನೆ ಕೊರೊಂದುರು.
ಬೆಳ್ಮ ಗ್ರಾಮ ಪಂಚಾಯತ್ ಅಧ್ಯಕ್ಷೆ ರಜಿಯಾ, ಸದಸ್ಯರಾದ ರಮ್ಲತ್, ಕೊಲ್ಯ ಕುಂಬೇಶ್ವರ ವಿದ್ಯುತ್ ಸಹಕಾರಿ ಸಂಘ ನಿಯಮಿತದ ಅಧ್ಯಕ್ಷರಾದ ಗೋಪಾಲ ಕಣ್ವತೀರ್ಥ, ಶ್ರೀ ಅಯ್ಯಪ್ಪ ಸ್ವಾಮಿ ದೇವಸ್ಥಾನ ದೇರಳಕಟ್ಟೆಯ ಆಡಳಿತ ಮುಕ್ತೇಸರರಾದ ಚಂದ್ರಹಾಸ ಅಡ್ಯಂತಾಯ, ದೈವದ ಮೂಲ್ಯಣ್ಣ ಕೆ ಬಾಲಕೃಷ್ಣ ಸಾಲಿಯಾನ್ ಕಂಪ, ನಿತ್ಯಾನಂದ ಕಾಂಪ್ಲೆಕ್ಸ್ನ ಮಾಲಕಿ ವೀಣಾ, ಬೆಳ್ಮ ಗ್ರಾಮ ಪಂಚಾಯತ್ ಸದಸ್ಯರಾದ ಇಕ್ಬಾಲ್ ಎಚ್ ಆರ್, ಗಣೇಶ್ ಇಂಡಸ್ಟ್ರೀಸ್ನ ರವಿರಾಜ್ ಶೆಟ್ಟಿ ಅತಿಥಿಗಳಾಗಿದ್ದರು. ಸಂಘದ ನಿರ್ದೇಶಕರಾದ ವಿಶ್ವನಾಥ ಕೆಬಿ, ರಮೇಶ್ ಸಾಲಿಯಾನ್, ಅರುಣ್ ಕುಮಾರ್, ನಾಗೇಶ್, ವಾಮನ್ ಟೈಲರ್, ಸುರೇಶ್, ವಿಜಯ್ ಕುಮಾರ್, ಜಯಂತಿ ಜನಾರ್ದನ ಬೊಂಡಾಲ, ಜಗನ್ನಿವಾಸ ಗೌಡ, ಎಂ ಕೆ ಗಣೇಶ್ ಸುಮಗಾರ, ಶಾಖಾ ವ್ಯವಸ್ಥಾಪಕಿ ನಳಿನಿ ಉಪಸ್ಥಿತರಿದ್ದರು. ವಿವಿಧ ಸಂಘ ಸಂಸ್ಥೆಗಳಲ್ಲಿ ಆರ್ಥಿಕ ಧನ ಸಹಾಯದ ಚೆಕ್ ವಿತರಿಸಲಾಯಿತು. ಸಂಘದ ಆಶ್ರಯದಲ್ಲಿ ನಡೆಯುತ್ತಿರುವ ಸ್ವಸಹಾಯ ಸಂಘಗಳ ಸದಸ್ಯರನ್ನು ಈ ಸಂದರ್ಭ ಗೌರವಿಸಲಾಯಿತು. ನಿರ್ದೇಶಕ ಸತೀಶ್ ಪಲ್ಲಮಜಲು ವಂದಿಸಿದರು. ಶಿವರಾಮ್ ಮರ್ತಾಜೆ ಮತ್ತು ಪ್ರತಿಭಾ ಕಾರ್ಯಕ್ರಮ ನಿರ್ವಹಿಸಿದರು.